ಹಾಯ್, welcome ನನ್ನ ಎಲ್ಲ ಕೃಷಿ ಮಷಿನ್ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೂ ಸ್ನೇಹಿತರೆ. ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ. ಇದೇ ರೀತಿ ನಿಮ್ಮ ಒಂದು ವಾಹನಗಳನ್ನು ಮಾರಾಟ ಮಾಡಬೇಕಾದರೆ ನಮ್ಮ ಒಂದು ಕೃಷಿ ಮಷಿನ್ ಅಗ್ರಿಕಲ್ಚರ್ ಎನ್ನುವ ಯೂಟ್ಯೂಬ್ ಚಾನಲನ್ನು ಮೊದಲು ಯೂಟ್ಯೂಬ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲನ್ನು ಕೂಡ ಕ್ಲಿಕ್ ಮಾಡಿದರೆ ಮುಂದೆ ಬರುವ ವಿಡಿಯೋಗಳನ್ನು ಕೂಡ ನೋಡಬಹುದು. ಹಾಗೆ ನಿಮ್ಮ ಒಂದು ಪವರ್ ಟಿಲ್ಲರ್ಗಳನ್ನು ಮಾರಾಟ ಮಾಡಬೇಕಾದರೆ ಒಂದು ವಾಹನದ ನಾಲ್ಕು ಭಾಗಗಳ ನಾಲ್ಕು ಫೋಟೋಗಳು, ಹಾಗೆ ವಾಹನದ ಸಂಪೂರ್ಣವಾದ ಮಾಹಿತಿ, ಲೊಕೇಶನ್ ನಮಗೆ ಕಳಿಸಿಕೊಟ್ಟರೆ ಯಾವುದೇ ರೀತಿ ಫೀಸ್ ಇಲ್ಲ, ಕಮಿಷನ್ ಇಲ್ಲ, ಒಂದು ರೂಪಾಯಿ ಕೂಡ ಚಾರ್ಜ್ ಮಾಡದೆ ನಿಮ್ಮ ವಾಹನವನ್ನು ಮಾರಾಟ ಮಾಡಿಸಿರುವ ಕನ್ನಡದ ಏಕೈಕ ಚಾನಲ್ ಇದಾಗಿದೆ ಸ್ನೇಹಿತರೆ. ಅದಕ್ಕಾಗಿ ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಸ್ನೇಹಿತರ ಗ್ರೂಪ್ಗಳಲ್ಲಿ, ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಸ್ಗಳ ಗ್ರೂಪಲ್ಲಿ ಲಿಂಕನ್ನು ಶೇರ್ ಮಾಡಿ ಅವ್ರಿಗೆ ಕೂಡ ಸಬ್ಸ್ಕ್ರೈಬ್ ಮಾಡಲು ಹೇಳಿ ಸ್ನೇಹಿತರೆ. ತುಂಬ ತುಂಬ ಕಡಿಮೆ ಬಜೆಟಲ್ಲಿರುವ, ಕಡಿಮೆ ದರದಲ್ಲಿರುವ, ರೇಟಲ್ಲಿರುವ ವಾಹನಗಳ ವೀಕ್ಷಣೆ ಮಾಡಬಹುದು. ಇವತ್ತಿನ ಒಂದು ಪವರ್ ಟಿಲ್ಲರ್ ವಿ ಎಸ್ ಟಿಯ ಒನ್ ತರ್ಟಿ ಡಿ ಐ ಎನ್ನುವ ಹದಿಮೂರು ಎಚ್ ಪಿಯ ಒಂದು ಪವರ್ ಟಿಲ್ಲರ್ ಆಗಿದೆ ಸ್ನೇಹಿತರೆ. ಮಾಡೆಲ್ ನೋಡಿದ್ರೆ ಎರಡು ಸಾವಿರದ ಹದಿನೆಂಟರ ಮಾಡಲ್ ಇದೆ. ಟೈರ್ ಕೂಡ ಒಂದು ಒಳ್ಳೆ ಗುಡ್ ಕಂಡೀಷನ್ ಇದೆ. ಹಾಗೆ ಇದಕ್ಕೊಂದು ತೇರ್ದಾಳ್ ಹುಡ್ಡ ಒಂದು ಸೀಟ್ ಕೂಡ ಮಾಡಿಸಿದ್ದಾರೆ ಸ್ನೇಹಿತರೆ. ಯಾವುದೇ ರೀತಿ ಸಪೋರ್ಟಿಂಗ್ ಒಂದು ಮಾಡಿಸಿದ್ದಾರೆ, ಯಾವುದೇ ರೀತಿ ಮಾಡಿಸುವಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಎರಡು ಸಾವಿರದ ಹದಿನೆಂಟರ ಮಾಡಲು. ಲೊಕೇಶನ್ ನೋಡೋದಾದರೆ ಬೆಳಗಾವಿ ಜಿಲ್ಲೆ ಗೋಕಾಕ್ ಸಾರಿ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಕಬ್ಬೂರ್ ಎಂಬ ಗ್ರಾಮದಲ್ಲಿ ಮಾರಾಟಕ್ಕಿರುವಂಥ ಟಿಲ್ಲರ್ ಆಗಿದೆ ಸ್ನೇಹಿತರೆ. ಇದರ ಬೆಲೆ ನೋಡೋದಾದ್ರೆ ಸ್ನೇಹಿತರೆ, ಬೆಲೆ ಕೂಡ ತುಂಬಾ ಏನು ಕ ಜಾಸ್ತಿ ಇಲ್ಲ, ಒಂದು ಒಳ್ಳೆ ಬಜೆಟಲ್ಲಿರುವ ಒಂದು ಟಿಲ್ಲರ್ ಆಗಿದೆ ಸ್ನೇಹಿತರೆ. ಒಂದು ಲಕ್ಷ ಇಪ್ಪತ್ತೇಳು ಸಾವಿರ ಅಂತ ಹೇಳ್ತಾರೆ ಸ್ನೇಹಿತರೆ. ಅದು ಏನು ಫೈನಲ್ ಅಲ್ಲ, ಅದರಲ್ಲಿ ಕೂಡ ಕಡಿಮೆ ಮಾಡ್ತೀನಿ ಅಂತ ಹೇಳಿದರೆ ಟೈಟಲ್ ವಿಭಾಗದಲ್ಲಿ ಮಾಲೀಕರ ನಂಬರ್ ನೇರವಾಗಿ ಕರೆ ಮಾಡಿ ಮಾತನಾಡಿ ವ್ಯವಹಾರವನ್ನು ಮಾಡಿಕೊಳ್ಳಿ ಅಂತ ಹೇಳುತ್ತಾ ಸ್ನೇಹಿತರೆ. ನೋಡಿ, ನಮ್ಮ ಒಂದು ಕೃಷಿ ಮಷಿನ್ ಯಾವ ರೀತಿ ಸಬ್ಸ್ಕ್ರೈಬ್ ಮಾಡಬೇಕಂದ್ರೆ ಈ ರೀತಿ ರೆಡ್ ಬಟನ್ ಕ್ಲಿಕ್ ಮಾಡಿದರೆ ಸಬ್ಸ್ಕ್ರೈಬ್ ಆದಾಗೆ, ಹಾಗೆ ಪಕ್ಕದಲ್ಲಿರುವ ಒಂದು ಬೆಲ್ಲನ್ನು ಕ್ಲಿಕ್ ಮಾಡಿದರೆ ಮುಂದೆ ಬರುವ ವಿಡಿಯೋಗಳನ್ನು ಕೂಡ ನೋಡಬಹುದು. ಹಾಗೆ ಕಡಿಮೆ ಬಜೆಟ್ ಇರುವ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾರೆ ಸ್ನೇಹಿತರೆ. ಎಲ್ಲ ರೀತಿಯ ವಾಹನಗಳು, ಎಲ್ಲ ರೀತಿಯ ಪವರ್ ಟಿಲ್ಲರ್ಗಳು ಎಲ್ಲ ಕಂ ನಮ್ಮ ಒಂದು ಚಾನಲಲ್ಲಿ ಮಾತ್ರ ಲಭ್ಯವಿರುತ್ತದೆ. ಯಾವುದೇ ರೀತಿ ಚಾರ್ಜ್ ಇಲ್ಲದೆ ನಿಮ್ಮ ವಾಹನವನ್ನು ಮಾರಾಟ ಮಾಡಿಸಿಕೊಡುವ ಕನ್ನಡದ ಏಕೈಕ ಯೂಟ್ಯೂಬ್ ಚಾನಲ್ ಇದಾಗಿದೆ ಸ್ನೇಹಿತರೆ. ಅದಕ್ಕಾಗಿ ನಿಮ್ಮ ಸ್ನೇಹಿತರ ಗ್ರೂಪ್ಗಳಲ್ಲಿ ಶೇರ್ ಮಾಡಿ ವಿಡಿಯೋಗಳನ್ನು ಹೆಚ್ಚಿಗೆ ಜನರಿಗೆ ಹಾಗೆ ಸಬ್ಸ್ಕ್ರೈಬ್ ಮಾಡಲು ಹೇಳಿ ಅಂತ ಹೇಳ್ತಾ ಸ್ನೇಹಿತರೆ, ಆದಷ್ಟು ಸಪೋರ್ಟ್ ಮಾಡಿ.
ಜನರಿಗೆ.
Thank you, ಧನ್ಯವಾದಗಳು.